ಖಂಡಿತ. ಕಾಲಯಾನ ಪ್ರೇಮ ಕಥೆಯ ಒಂದು ಸಣ್ಣ ರೂಪುರೇಷೆ ಇಲ್ಲಿದೆ. ಬೆಂಗಳೂರಿನ ಗದ್ದಲದ ಟೆಕ್ ಪಾರ್ಕ್ನಲ್ಲಿ ದಿನವಿಡೀ ಕೋಡಿಂಗ್ ಮಾಡುವ 28 ವರ್ಷದ ಅರ್ಜುನ ತನ್ನ ಏಕತಾನತೆಯ ಜೀವನದಿಂದ ಸುಸ್ತಾಗಿದ್ದ. ಅವನಿಗೆ ಹಳೆಯ ಕಾಲದ ವಸ್ತುಗಳೆಂದರೆ ವಿಶೇಷ ಪ್ರೀತಿ. ಅದಕ್ಕಾಗಿಯೇ ಅವನು ವಾರಾಂತ್ಯದಲ್ಲಿ ಹಳೆಯ ಪುಸ್ತಕದ ಅಂಗಡಿಗಳು ಮತ್ತು ಪುರಾತನ ವಸ್ತುಗಳ ಮಾರುಕಟ್ಟೆಗಳನ್ನು ಸುತ್ತುತ್ತಿದ್ದ. ಒಂದು ದಿನ ಶಿವಾಜಿನಗರದ ಒಂದು ಹಳೆಯ ಅಂಗಡಿಯಲ್ಲಿ ಅವನ ಕಣ್ಣಿಗೆ ಒಂದು ವಿಚಿತ್ರ ಗಡಿಯಾರ ಬಿತ್ತು. ಅದು ಪ್ರಾಚೀನ ಕಾಲದ ವಿನ್ಯಾಸವನ್ನು ಹೊಂದಿದ್ದು, ಮಧ್ಯದಲ್ಲಿ ಚಿಕ್ಕ ನೀಲಿ ಕಲ್ಲು ಹೊಳೆಯುತ್ತಿತ್ತು. ಅದರ ಬಗ್ಗೆ ಅಂಗಡಿಯವನಿಗೂ ಹೆಚ್ಚು ತಿಳಿದಿರಲಿಲ್ಲ. ಏನೋ ಒಳಸೆಳೆತಕ್ಕೆ ಒಳಗಾಗಿ ಅರ್ಜುನ್ ಅದನ್ನು ಖರೀದಿಸಿದ. ಅದೇ ರಾತ್ರಿ ಆ ಗಡಿಯಾರವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾಗ ಆ ನೀಲಿ ಕಲ್ಲು ಥಟ್ಟನೆ ಪ್ರಕಾಶಮಾನವಾಗಿ ಬೆಳಗಿತು. ಅರ್ಜುನ್ ಆ ಬೆಳಕಿನಿಂದ ಕಣ್ಣು ಮುಚ್ಚಿದ. ಕಣ್ಣು ತೆರೆದಾಗ ಅವನು ಇದ್ದಿದ್ದು ತನ್ನ ಅಪಾರ್ಟ್ಮೆಂಟ್ನಲ್ಲಲ್ಲ. ಅವನ ಸುತ್ತ ಹಸಿರು ಗದ್ದೆಗಳು, ತಾಳೆ ಮರಗಳು ಮತ್ತು ದೂರದಲ್ಲಿ ಪ್ರಾಚೀನ ದೇವಾಲಯವೊಂದು ಕಾಣುತ್ತಿತ್ತು. ಗಾಳಿಯಲ್ಲಿ ಮಲ್ಲಿಗೆಯ ಪರಿಮಳ ಮತ್ತು ಹತ್ತಿರದಲ್ಲಿ ಹೆಂಗಸರು ಕನ್ನಡದಲ್ಲಿ ಹಳೆಯ ಶೈಲಿಯಲ್ಲಿ ಮಾತನಾಡುತ್ತಿದ್ದರು. ಅರ್ಜುನ್ಗೆ ತಾನು ಕಾಲಯಾನ ಮಾಡಿದ್ದೇನೆ ಎಂದು ಅರ್ಥವಾಗಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಅವನು ತಲುಪಿದ ಸ್ಥಳ 16ನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಹಳ್ಳಿಯೊಂದರ ಬಳಿ. ಆಶ್ಚರ್ಯದಿಂದಲೂ ಸುತ್ತಲೂ ನೋಡಿದಾಗ ಸುಂದರವಾದ ಕೆಂಪು ಸೀರೆಯಲ್ಲಿ, ಕೈಯಲ್ಲಿ ಮಲ್ಲಿಗೆ ಹೂ ಹಿಡಿದು ನದಿಯ ಕಡೆಗೆ ಬರುತ್ತಿದ್ದ ಯುವತಿ ಮೃದುಲಾ ಅವನ ಕಣ್ಣಿಗೆ ಬಿದ್ದಳು. ಅವಳ ಕಣ್ಣುಗಳಲ್ಲಿ ಮುಗ್ಧತೆ, ಮುಖದಲ್ಲಿ ಸೌಮ್ಯತೆ ಇತ್ತು. ಅರ್ಜುನ್ ಅವಳನ್ನು ನೋಡಿದಾಕ್ಷಣ ಮಂತ್ರಮುಗ್ಧನಾದ. ಮೃದುಲಾ ಅರ್ಜುನನನ್ನು ನೋಡಿದಾಗ ಆಶ್ಚರ್ಯಪಟ್ಟಳು.
ಅವನ ವಿಚಿತ್ರ ಬಟ್ಟೆಗಳು, ಆಧುನಿಕ ನೋಟ ಅವಳಿಗೆ ಅಚ್ಚರಿ ಮೂಡಿಸಿತು. ನೀವು ಯಾರು, ಎಲ್ಲಿಂದ ಬಂದಿದ್ದೀರಿ ಎಂದು ಕನ್ನಡದಲ್ಲಿಯೇ ಕೇಳಿದಳು. ಆದರೆ ಅವಳ ಕನ್ನಡ ಅರ್ಜುನನಿಗೆ ಸ್ವಲ್ಪ ವಿಭಿನ್ನವಾಗಿ ಕೇಳಿಸಿತು. ತನಗೆ ಕನ್ನಡ ತಿಳಿಯದಿದ್ದರೂ ಆ ಕಾಲದ ಕನ್ನಡ ಶೈಲಿಗೆ ಹೊಂದಿಕೊಳ್ಳುವುದು ಸ್ವಲ್ಪ ಕಷ್ಟವಾಯಿತು. ಅರ್ಜುನ್ ತಾನು ಬೇರೆ ಊರಿನಿಂದ ಬಂದಿದ್ದೇನೆ ಎಂದು ಸುಳ್ಳು ಹೇಳಿ ಅಲ್ಲಿನ ಜನರೊಂದಿಗೆ ಬೆರೆಯಲು ಪ್ರಯತ್ನಿಸಿದ. ಮೃದುಲಾ ಅವನಿಗೆ ಸಹಾಯ ಮಾಡಿದಳು. ದಿನಗಳು ಕಳೆದಂತೆ ಅರ್ಜುನ್ ಮತ್ತು ಮೃದುಲಾ ಹತ್ತಿರವಾದರು. ಅರ್ಜುನ್ ತನ್ನ ಕಾಲದ ಕಥೆಗಳನ್ನು, ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಹೇಳಿದಾಗ ಮೃದುಲಾ ಕೌತುಕದಿಂದ ಕೇಳುತ್ತಿದ್ದಳು. ಅವಳು ಅವನಿಗೆ ಹಳ್ಳಿಯ ಸಂಪ್ರದಾಯಗಳು, ಜಾನಪದ ಹಾಡುಗಳು ಮತ್ತು ಸಸ್ಯಗಳ ಔಷಧೀಯ ಗುಣಗಳ ಬಗ್ಗೆ ಹೇಳಿದಳು. ಅವರಿಬ್ಬರ ನಡುವೆ ಜಾತಿ, ಧರ್ಮ, ಕಾಲದ ಎಲ್ಲೆಗಳನ್ನು ಮೀರಿ ಪ್ರೀತಿ ಚಿಗುರಿತು. ಪ್ರತಿದಿನ ಸಂಜೆ ಅವರು ನದಿಯ ದಡದಲ್ಲಿ ಕುಳಿತು ಹಳೆಯ ಹಾಡುಗಳನ್ನು ಹಾಡುತ್ತಾ ಕನಸುಗಳನ್ನು ಹಂಚಿಕೊಳ್ಳುತ್ತಿದ್ದರು. ಆದರೆ ಅರ್ಜುನನ ಕಾಲಯಾನದ ರಹಸ್ಯ ಹೆಚ್ಚು ದಿನ ಮರೆಯಾಗಲಿಲ್ಲ.
ಹಳ್ಳಿಯ ಹಿರಿಯರಿಗೆ ಅವನ ಬಗ್ಗೆ ಅನುಮಾನಗಳು ಬರಲಾರಂಭಿಸಿದವು. ಅವನು ಬೇರೆ ಲೋಕದವನು ಎಂದು ಅವರು ಭಾವಿಸಿದರು. ಮೃದುಲಾಳ ಕುಟುಂಬಕ್ಕೂ ಈ ಸಂಬಂಧ ಇಷ್ಟವಾಗಲಿಲ್ಲ. ಈ ನಡುವೆ ಅರ್ಜುನನ ಗಡಿಯಾರ ಆಗಾಗ ನೀಲಿ ಬಣ್ಣದಲ್ಲಿ ಮಿನುಗಲು ಶುರುಮಾಡಿತು. ಇದು ಅವನನ್ನು ತನ್ನ ಕಾಲಕ್ಕೆ ಮರಳಿ ಕರೆಸಿಕೊಳ್ಳುವ ಸಂಕೇತವಾಗಿತ್ತು. ಒಂದು ದಿನ ಮೃದುಲಾಳ ಮದುವೆಯನ್ನು ಬೇರೊಬ್ಬ ಹುಡುಗನೊಂದಿಗೆ ನಿಶ್ಚಯಿಸಿದರು. ಮೃದುಲಾ ಅರ್ಜುನನನ್ನು ಭೇಟಿಯಾಗಿ ಕಣ್ಣೀರಿಟ್ಟಳು. "ನನ್ನನ್ನು ಬಿಟ್ಟು ಹೋಗಬೇಡಿ ಅರ್ಜುನ್, ನೀವಿಲ್ಲದೆ ಬದುಕಲಾರೆ" ಎಂದು ಅಂಗಲಾಚಿದಳು. ಅರ್ಜುನ್ನಿಗೆ ತನ್ನ ಪರಿಸ್ಥಿತಿ ಅರ್ಥವಾಯಿತು. ತಾನು ಇಲ್ಲಿ ಉಳಿದರೆ ಮೃದುಲಾ ಮತ್ತು ಅವಳ ಕುಟುಂಬಕ್ಕೆ ಅಪಾಯವಾಗಬಹುದು ಎಂದು ತಿಳಿದಿತ್ತು. ತನ್ನ ಪ್ರೀತಿಯನ್ನು ಬಿಟ್ಟು ಹೋಗಬೇಕಾದ ಅನಿವಾರ್ಯತೆ ಅವನನ್ನು ಕಾಡಿತು. ಮದುವೆ ದಿನ ಮೃದುಲಾಳನ್ನು ವಧುವಾಗಿ ಸಿಂಗರಿಸಿದ್ದರು. ಅರ್ಜುನ್ ದೇವಾಲಯದ ಹೊರಗೆ ನಿಂತಿದ್ದ. ಗಡಿಯಾರ ಪ್ರಖರವಾಗಿ ಹೊಳೆಯುತ್ತಿತ್ತು. ಅದು ಅವನಿಗೆ ಹಿಂದಿರುಗುವ ಸಮಯ ಎಂದು ಸಾರುತ್ತಿತ್ತು. ಒಂದು ಕ್ಷಣ ಅರ್ಜುನ್ ತನ್ನನ್ನು ತಾನು ಪ್ರಶ್ನಿಸಿಕೊಂಡ, ಇದೇ ನನ್ನ ನಿಜವಾದ ಪ್ರೀತಿ, ನಾನು ಇದನ್ನು ಬಿಟ್ಟು ಹೋಗಬೇಕೇ? ಆದರೆ ಕಾಲದ ನಿಯಮಗಳು, ಮೃದುಲಾಳ ಸುರಕ್ಷತೆ ಅವನಿಗೆ ಮುಖ್ಯವಾಗಿತ್ತು. ಅವನು ಕೊನೆಯ ಬಾರಿಗೆ ದೇವಾಲಯದತ್ತ ತಿರುಗಿ ಮೃದುಲಾಳನ್ನು ನೋಡಿದ. ಅವಳ ಕಣ್ಣುಗಳಲ್ಲಿ ಅವನಿಗೆ ಹೇಳಲಾಗದ ನೋವು ಕಾಣಿಸಿತು. ಅರ್ಜುನ್ ಗಡಿಯಾರವನ್ನು ಕೈಯಲ್ಲಿ ಹಿಡಿದು ಆ ಕಡೆಗೆ ನಡೆದ. ಪ್ರಖರವಾದ ನೀಲಿ ಬೆಳಕು ಎಲ್ಲೆಡೆ ಆವರಿಸಿತು. ಅರ್ಜುನ್ ಕಣ್ಣು ತೆರೆದಾಗ ತನ್ನದೇ ಅಪಾರ್ಟ್ಮೆಂಟ್ನ ಸೋಫಾದ ಮೇಲಿದ್ದ. ಅದೇ ಟೆಕ್ ಪಾರ್ಕ್ನ ಗದ್ದಲ, ನಗರದ ಶಬ್ದಗಳು ಕೇಳಿಸುತ್ತಿದ್ದವು. ಕಾಲಯಾನ ಕೇವಲ ಒಂದು ಕನಸಾಗಿರಬಹುದು ಎಂದು ಅವನಿಗೆ ಅನ್ನಿಸಿತು. ಆದರೆ ಅವನ ಕೈಯಲ್ಲಿದ್ದ ಗಡಿಯಾರ ಇನ್ನೂ ಹೊಳೆಯುತ್ತಿತ್ತು ಮತ್ತು ಅವನ ಎದೆಯಲ್ಲಿ ಮೃದುಲಾಳ ನೆನಪು ಹಸಿರಾಗಿತ್ತು. ಅವನು ಮೃದುಲಾಳನ್ನು ಕಳೆದುಕೊಂಡಿದ್ದ. ಆದರೆ ಅವಳೊಂದಿಗಿನ ಪ್ರೀತಿ, ಆ ಕಾಲದ ನೆನಪುಗಳು ಅವನ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದಿದ್ದವು. ಆ ಪ್ರೀತಿ ಒಂದು ಅಮೃತ ಬಿಂದುವಾಗಿ ಅವನ ಜೀವನವನ್ನು ಸದಾಕಾಲ ಬಣ್ಣಿಸಿತು. ಕಾಲಗಳು ಬದಲಾದರೂ ಆ ಪ್ರೀತಿ ಎಂದಿಗೂ ಮಾಸುವುದಿಲ್ಲ ಎಂದು ಅವನು ಅರಿತುಕೊಂಡ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದಾರ, ಬೇಗನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.